ಹಾಯ್ ಸ್ನೇಹಿತರೆ, ನಾನಿವತ್ತು chicken liver ಮತ್ತು ಗಿಝರ್ಡ್ ಇಟ್ಕೊಂಡು ತುಂಬ ಸೂಪರಾಗಿರುವ ಒಂದು ಗ್ರೀನ್ ಗ್ರೇವಿ ಮಾಡಿದ್ದೇನೆ. ಇದು ಚಪಾತಿ, ದೋಸೆ, ಅನ್ನ ಎಲ್ಲದರ ಜೊತೆ ಚೆನ್ನಾಗಿರುತ್ತೆ. ಇದನ್ನು ನಾನೀಗ ಹೇಗೆ ಮಾಡಿದ್ದೀನಿ ಅಂತ ನಿಮಗೆಲ್ರಿಗೂ ಹೇಳ್ತೀನಿ. ಈಗ ನಾವು ಗಿಝರ್ಡ್ ಮತ್ತು ಲಿವರ್ ತಂದಾಗ ಮೊದಲು ಚೆನ್ನಾಗಿ ತೊಳಿಬೇಕು ಅದನ್ನು. ಅದಕ್ಕೊಂದು ಸಣ್ಣ ಸ್ಮೆಲ್ಲಿ ಸಾಮಾನ್ಯವಾಗಿ ಇರುತ್ತೆ ಅಲ್ವ, ಹಾಗಾಗಿ ಚೆನ್ನಾಗಿ ಇದನ್ನು ತೊಳೆದು ಕಟ್ ಮಾಡಿ ಗಿಝರ್ಡ್ನ ಕಟ್ ಮಾಡಬೇಕು, ಲಿವರ್ನ ಕೂಡ ಕಟ್ ಮಾಡಬೇಕು. ಕಟ್ ಮಾಡಿದ ಮೇಲೆ ಮತ್ತೊಂದು ಬಾರಿ ತೊಳೆದು ಸೋಸುವ ಪಾತ್ರೆಯಲ್ಲಿ, ಸೋಸುವ ಪಾತ್ರೆ ಇದೆ ಅಲ್ವಾ, ಜರಡೆ ಅಂತ ಹೇಳ್ತೀವಿ, ಅದರಲ್ಲಿ ಒಂದು 10 ನಿಮಿಷ ಇಡಬೇಕು. ಯಾಕಂದರೆ ಅದರ ನೀರೆಲ್ಲ ಹೋಗಬೇಕು. ಅದರ ನೀರು ಹೋದಾಗಲೇ ಅದು ಫುಲ್ ಕ್ಲೀನ್ ಆಗೋದು. ಆಮೇಲೆ ನಾವು ಅದಕ್ಕೆ ಸೇರಿಸಬೇಕಾದ ಐಟಮ್ಸ್ ಹೇಳ್ತೀನಿ ನಾನು. ಅರಿಶಿನ ಪುಡಿ, ಆಮೇಲೆ ಚಿಲ್ಲಿ ಪುಡಿ, ಆಮೇಲೆ ಏನು ಹೇಳೋದು ಕಾಳು ಮೆಣಸು ಪುಡಿ. ಕಾಳು ಮೆಣಸು ಪುಡಿ ಒಂದು 1/4 ಟೀ ಸ್ಪೂನ್ ಸಾಕು. ಧನಿಯಾ ಪುಡಿ 1 ಸ್ಪೂನು, ಚಿಲ್ಲಿ ಪೌಡ್ರ್ ಬಂದು 2, ಅರಿಶಿನ ಪುಡಿ 1 ಸ್ಪೂನು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಮಿಕ್ಸ್ ಮಾಡಿ ಒಂದು 15ರಿಂದ ಒಂದು 20 ನಿಮಿಷ ಇಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕಿದರೆ ಸಾಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಹೀಗೆ ಮಿಕ್ಸ್ ಮಾಡಿ ಒಂದು 15ರಿಂದ 20 ನಿಮಿಷ ಇದನ್ನು ಹಾಗೆ ಮುಚ್ಚಿಡಬೇಕು. ಆಮೇಲೆ ನಮಗೆ ಬೇಕಾಗಿರುವ ಸಾಮಗ್ರಿಗಳೆಂದರೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೆಟೊ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಮುಚ್ಚಿಟ್ಬಿಡಬೇಕು. ನೆಕ್ಸ್ಟ್ ನಾವು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೆಟೊ ಇದನ್ನೆಲ್ಲ ನಾವು ರೆಡಿ ಮಾಡ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಅಲ್ಲಿಂದ ತಂದ್ರೂ ತುಂಬ ಚೆನ್ನಾಗಿ ತೊಳೀರಿ, ಯಾಕಂದರೆ ಲಾಡಿ ಹುಳದೊಂದು ಸಣ್ಣ ಮೊಟ್ಟೆ ಕೂಡ ಇರ್ಬೋದು. ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ತೊಳಿಬೇಕು. ಮಾರ್ಕೆಟಲ್ಲಿ ಅಲ್ಲೆಲ್ಲ ಹಾಕಿರ್ತಾರಲ್ವ. ಈಗ ನಾನು ನೋಡಿ ಒಂದು ಹಿಡಿ 1 ಕಿಲೋ ಇದೆ, ಗಿಝರ್ಡ್ ಅರ್ಧ ಕಿಲೋ, ಲಿವರ್ ಅರ್ಧ ಕಿಲೋ. ಇದಕ್ಕೆ ನಮ್ಮ ಕೈಯಲ್ಲಿ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು 6 ಹಸಿಮೆಣಸಿನಕಾಯಿ, ಇದು ಇಷ್ಟು ಹಾಕಿ ನೀರು ಹಾಕಿ ನಾನಿವಾಗ ರುಬ್ಕೊಂಡು ಬರ್ತೀನಿ. ಈಗ ನಮ್ಮ ಗ್ರೀನ್ ಗ್ರೇವಿ ರುಬ್ಬಿದ್ದಾಯಿತು. chicken liver ಮತ್ತು ಗಿಝರ್ಡ್ಗೆ ಬೇಕಾದ ಗ್ರೀನ್ ಗ್ರೇವಿಯನ್ನು ರುಬ್ಬಿದ್ದಾಯಿತು. ಇವಾಗ ನಾವು ಮತ್ತೆ ಟೊಮೆಟೊ, ಈರುಳ್ಳಿ ಒಂದು 4-5 ನಿಮ್ಮ ಖಾರಕ್ಕೆ ಅನುಗುಣವಾಗಿ, ನಮಗೆ ಒಂದು 4-5 ಸಾಕಾಗುತ್ತೆ. ಬೇರೆ ಎಕ್ಸ್ಟ್ರಾ ಖಾರ ಇದೆ ಆ್ಯಡ್ ಮಾಡಿಲ್ಲ ಯಾವುದು. ಒಂದು ಈರುಳ್ಳಿ, ಮೀಡಿಯಮ್ ಸೈಜದ ಈರುಳ್ಳಿ, ಇಷ್ಟನ್ನು ಕಟ್ ಮಾಡಿ ಇಡಬೇಕು. ನಾವಲ್ಲಿ ಖಾರ ಕಮ್ಮಿ ಇರುವ ಒಂದು 2 ಸ್ಪೂನ್, ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕಿದರೆ ಬೇರೆ ಖಾರ ಇಲ್ಲ. ಒಂದು 1/4 ಟೀ ಸ್ಪೂನ್ ಬಂದು ಏನು ಹೇಳೋದು ಕಾಳು ಮೆಣಸಿನ ಪುಡಿ ಹಾಕಿದ್ದೀವಿ. ಇವಾಗ ಎಣ್ಣೆ ಹಾಕಿ, ನಾವು ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ. ನಿಮಗೆ ಯಾವ ಎಣ್ಣೆ ಬೇಕು ಆ ಎಣ್ಣೆಯನ್ನು ನೀವು ಹಾಕಿ, ಎಣ್ಣೆ ಹಾಕಿದ ಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿನ ಚೆನ್ನಾಗಿ ಬಾಡಿಸಿ, ಎಣ್ಣೆಯಲ್ಲೇ ಬಾಡಬೇಕು. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ನಮ್ಮ ಈ ಹಸಿಮೆಣಸಿನ್ಕಾಯಿ, ಟೊಮೆಟೊ, ಆಮೇಲೆ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸಬೇಕು. ಇದು ಬಾಡ್ತಾ ಬರುವಾಗ ನಾವು ಇವಾಗ ತೊಳೆದಿಟ್ಟ ಮಿಕ್ಸ್ ಮಾಡಿರುವ ಲಿವರ್ ಮತ್ತು ಗಿಝಾರ್ಡನ್ನು ಹಾಕೋಣ. ಇದನ್ನು ಒಂದು 5 ನಿಮಿಷ ಫ್ರೈ ಮಾಡಿ, ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕಿ, ಮತ್ತೆ ಬೇಕಂದರೆ ನಾವು ಗ್ರೇವಿಗೆ ಉಪ್ಪು ಹಾಕ್ಬೋದು, ಒಂಚೂರು ಉಪ್ಪು ಕೂಡ ಹಾಕಿ ಇದನ್ನು ಕೂಡ ಒಂದು 10 ನಿಮಿಷ ಬಾಡಿಸಲೇಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಲೇಬೇಕು. ಆವಾಗ ಇದ್ದಿದ್ದು ಅದು ಏನು ಹೇಳೋದು, ಒಂದು ಸಣ್ಣ ಸ್ಮೆಲ್ ಇದ್ದರೂ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಇದನ್ನು ಒಂದು 10 ನಿಮಿಷ ಬಾಡಿಸಿದ ಮೇಲೆ ನಾವು ನಮ್ಮ ಗ್ರೇವಿ ಇದೆ ಅಲ್ವ, ಅದನ್ನು ಸೇರಿಸ್ಬೇಕಾಗುತ್ತೆ. ಈಗ ಉಪ್ಪು ನಿಮಗೆ ಲಿವರ್ ಮತ್ತು ಗಿಝಾರ್ಡ್ ಎಳೆಯುವಷ್ಟು ಉಪ್ಪು ಹಾಕಿ, ಆಮೇಲೆ ಗ್ರೇವಿಗೆ ಬೇರೆ ಉಪ್ಪು ಹಾಕಬೇಕಾಗುತ್ತೆ ನಾವು. ಹಾಗೆ ಇದನ್ನು ಬಾಡಿಸ್ತಾ ಹೋಗಿ ಫುಲ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಲಿವರ್ ಮತ್ತು ಗಿಝಾರ್ಡ್ ಎರಡೂ ಕೂಡ ನೀರು ಬಿಡುತ್ತೆ. ಹಾಗಾಗಿ ಏನು ತೊಂದರೆ ಇಲ್ಲ. ಮಾತ್ರ ಪಕ್ಕದಲ್ಲಿ ನಿಂತ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾ ಹೋಗಿ. ಇದು ಉಪ್ಪು ಎಳೆದ ನಂತರ ನಾವು ರುಬ್ಬಿಟ್ಟಿರುವ ಗ್ರೇವಿನ ಆಮೇಲೆ ಹಾಕಬೇಕು. ಅದು ಚೆನ್ನಾಗಿ ಇದು ಉಪ್ಪು ಎಳಿಬೇಕು. ಇವಾಗ ನಮ್ಮ ಗ್ರೀನ್ ಗ್ರೇವಿನ ಕೂಡ ನಾವು ಹಾಕೋಣ. ಹಾಕಿ ಇದನ್ನು ಇದರಲ್ಲೇ ಒಂದು 20 ನಿಮಿಷ ನಾವು ಬೇಯಿಸಬೇಕು. ಮುಚ್ಚಿಟ್ಟೆ ಬೇಯಿಸೋಣ. ಅದರ ಮಧ್ಯೆ ನಿಮಗೆ ಬೇಕಾದ ಏನಾದರೂ ಕೆಲಸಗಳಿದ್ದರೂ ಕೂಡ ಮಾಡ್ಬೋದು. ಇದು ಫುಲ್ ಫ್ಲೇಮಲ್ಲಿ ಇಡೋದು ಬೇಡ, ಮೀಡಿಯಮಲ್ಲಿ ಇಟ್ಕೊಂಡು ಈ ಥರ ಮಾಡ್ಬೋದು. ಇದನ್ನು ಬಾಯ್ಲ್ ಮಾಡ್ಬೋದು. ಆಗ 20 ನಿಮಿಷದಲ್ಲಿ ಏನೇನು ಕೆಲಸ ಬಾಕಿ ಇದೆ ಅದನ್ನೆಲ್ಲ ಮುಗಿಸಿ, ಕಿಚನ್ ಕ್ಲೀನ್ ಮಾಡೋದ್ರಿಂದ ಹಿಡಿದು ಇದಕ್ಕೆ ಉಪಯೋಗಿಸಿರುವ ಪಾತ್ರೆಗಳು ಅದನ್ನೆಲ್ಲ ಚೆನ್ನಾಗಿ ತೊಳಿಬೇಕಲ್ಲ, ಅದನ್ನೆಲ್ಲ ಮಾಡ್ತಾ ಹೋಗಿ. ಅಷ್ಟೊತ್ತಿಗೆ ಇದು ಚೆನ್ನಾಗಿ ಕುದಿದು ಇದು ಒಂದು ಗ್ರೇವಿ ಆಗುತ್ತೆ. ಯಾಕಂದರೆ ಮುಚ್ಚಿಟ್ಟು ಬೇಯಿಸಿದರೆ ಬೇಗ ಬೇಯುತ್ತೆ. ಇದು ಸ್ವಲ್ಪ ನೀರು ನೀರಾಗಲಿ, ಯಾಕೆಂದರೆ ದೋಸೆ ಮತ್ತು ಅನ್ನಕ್ಕೆಲ್ಲ ಸ್ವಲ್ಪ ನೀರು ನೀರಾಗಿರಬೇಕು. ಆಮೇಲೆ ಇದು ಬೇಯ್ತಾ ಬಂದಾಗ ಉಪ್ಪಿದೆಯಾ ಅಂತ ನೋಡಬೇಕು. ಉಪ್ಪಿಲ್ಲ ಅಂದರೆ ಮತ್ತೆ ರುಚಿಗೆ ತಕ್ಕ ಉಪ್ಪನ್ನ ಹಾಕಿ ಒಂದು ಅರ್ಧ ನಿಂಬೆಹಣ್ಣನ್ನು ಕೂಡ ನೀವು ನಿಂಬೆಹಣ್ಣಿನ ರಸ ಕೂಡ ಹಾಕಿ, ಬೇರೆ ಏನು ಹುಣಸೆ ಹಣ್ಣಿಂದು ಬೇರೆ ಏನು ಹಾಕಿಲ್ಲ ನಾವು. ಟೊಮೆಟೊ ಬಂದು ನಾವು ಫಾರಮ್ ಟೊಮೆಟೊ ಹಾಕಿರೋದು. ನೀವು ನಾಟಿ ಟೊಮೆಟೊ ಹಾಕಿದರೆ ಒಂದೆರಡು ಟೊಮೆಟೊ ಹಾಕಿದರೆ ಇದರ ಅಗತ್ಯ ಇಲ್ಲ. ಆಮೇಲೆ ಉಪ್ಪು ಸೇರಿಸಿ ಮತ್ತೆ ಇದನ್ನು ಕುದೀಲಿಕ್ಕೆ, ಚೆನ್ನಾಗಿ ಕುದೀಲಿಕ್ಕೆ ಬಿಡಿ. ಕೊನೆಯಲ್ಲಿ ನಮ್ಮ ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಹಾಕಿ ಇದನ್ನು ಅಲಂಕರಿಸಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲರೂ ಮನೆಯಲ್ಲಿ ಮಾಡಿ. ನೀವು ಆದಷ್ಟು ಟೆಂಡರ್ ಚಿಕನ್ನಿಂದ ಬೇಕಾದರೂ ಗಿಝಾರ್ಡ್ ತಂದರೆ ಕೆಲಸ ಕಮ್ಮಿ ಇರುತ್ತೆ. ಯಾಕಂದರೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಕೊಡ್ತಾರೆ. ಇದರ ಫ್ಯಾಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ದಯವಿಟ್ಟು ಹಾಕಲಿಕ್ಕೆ ಹೋಗಬೇಡಿ. ಫ್ಯಾಟೆಲ್ಲ ತೆಗೆದು ಹಾಕಬೇಕು. ಇದರಲ್ಲಿ ಜಾಸ್ತಿ ಫ್ಯಾಟ್ ಬರೋದಲ್ವ ಗಿಝಾರ್ಡಲ್ಲಿ, ಎಲ್ಲರಿಗೂ ಗೊತ್ತಿರುವ ವಿಷಯ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನನ್ನ ಈ ಬಡ ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟ್ ಇರಲಿ.
ನಾನು ಒಂದೊಂದು ಅಡಿಗೆ ಜೊತೆ ನಿಮಗೆ ನಿಮ್ಮ ಬಳಿ ದಿನ ಬರ್ತೀನಿ. ನೀವು ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ನಾನು ಹಾಕಿರೋ ವೀಡಿಯೋ ಬಹಳ ವೇಸ್ಟ್ ಆಗುತ್ತೆ. ಆದರೂ ನಾನು ಹಾಕ್ತಾ ಹೋಗ್ತೀನಿ. ಈಗ ನೋಡಿ, ನಮ್ಮ ಸೂಪರಾಗಿರೋ, ಮಾತಾಡ್ತಾ ಮಾತಾಡ್ತಾ ನಮ್ಮ ಸೂಪರಾಗಿರುವ ಗ್ರೇವಿ ರೆಡಿಯಾಗಿದೆ. ಇವತ್ತು ರಾತ್ರಿ ನಾನು ಇದಕ್ಕೆ ದೋಸೆ, ಗೋಧಿ ದೋಸೆ ಮಾಡೋಣ ಅಂತ ಇದ್ದೀನಿ. ಹಾಗೆ ಎಲ್ರಿಗೂ ಟಾಟಾ, ಬಾಯ್, ಸಿ you. ಮತ್ತೊಂದು ಸಲ ಹೇಳ್ತೀನಿ, ಮರೆಯದೆ ನಿಮ್ಮ ಸಪೋರ್ಟ್ ನನ್ನ ಜೊತೆ ಇರಲಿ. Tata, once again, see you.